ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು doctor Chandrashekar Sarja, medical director, Sparshahospital, Chikkamagaluru. ನಾವಿವತ್ತು ಲೋ ಬಿಪಿ ವಿಷಯದ ಬಗ್ಗೆ ಮಾತಾಡೋಣ. ಸುಮಾರು ನನ್ನ ವಿಡಿಯೋಸ್ ನಲ್ಲಿ ಈ ಚಾನೆಲ್ ಅಲ್ಲಿ ಬಂದಿರೋದ್ರಲ್ಲಿ ಸುಮಾರು ಜನ ಕೆಲವು ಡೌಟ್ಗಳು ಕೇಳಿದ್ರು, ಸರ್ ನೀವು ಹೈ ಬಿಪಿ ಬಗ್ಗೆ ಮಾತಾಡ್ತಿದ್ದೀರಾ, ಡಯಾಬಿಟಿಸ್ ಬಗ್ಗೆ ಮಾತಾಡ್ತಿದ್ದೀರಾ, ಲೋ ಬಿಪಿ ಬಗ್ಗೆ ನಮಗೆ ಸ್ವಲ್ಪ ಡೀಟೇಲ್ ಆಗಿ ಒಂದು ತಿಳಿಸ್ಕೊಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದು ಕಂಟೆಂಟ್ ಜೊತೆಗೆ ನಿಮ್ಮ ಮುಂದೆ ನಾನು ಇವತ್ತು ಬಂದಿದ್ದೀನಿ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಹೈ ಬಿಪಿ ಬಗ್ಗೆ ಒಂದು ತುಂಬಾ ಕಾಳಜಿ ಇರುತ್ತೆ. ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಇದ್ದಂಗೆ ಸಾಧಾರಣವಾಗಿ ಬಿಪಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ಸುಮಾರು ತೊಂದರೆಗಳು ಹಾರ್ಟಿಗೋ ಅಥವಾ ಬ್ರೈನಿಗೋ ಅಥವಾ ಬೇರೆದಕ್ಕೋ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರ್ತಾರೆ. ಆದ್ರೆ ಲೋ ಬಿಪಿ ಅನ್ನೋದು ಕೂಡ ಒಂದು ತುಂಬಾ ಒಂದು ವ್ಯಾಪಕವಾಗಿ ಇತ್ತೀಚೆಗಂತೂ ತುಂಬಾ ಜಾಸ್ತಿಯಾಗಿ ಕಂಡು ಬರ್ತಾ ಇರುವಂತ ಒಂದು ಸಮಸ್ಯೆ. ಅದರಲ್ಲೂ ಎಸ್ಪೆಷಲಿ ಮಹಿಳೆಯರಲ್ಲಿ ಈ ಲೋ ಬಿಪಿ ಸಮಸ್ಯೆ ಸಾಧಾರಣವಾಗಿ ಕಂಡು ಬರ್ತಾ ಇದೆ. ಇದಕ್ಕೆ ಸುಮಾರು ಕಾರಣಗಳು ಇದೆ. ಅದಕ್ಕೆ ಏನ್ ಕಾರಣಗಳು, ಅದಕ್ಕೆ ನಾವು ಹೇಗೆ ತಡೆ ಹಿಡಿಯೋದು, ಅದರಿಂದ ಏನ್ ಕಾಂಪ್ಲಿಕೇಶನ್ಸ್ ಆಗುತ್ತೆ, ಮತ್ತೆ ಅದರಿಂದ ನಾವು ಯಾವ ರೀತಿ ಚಿಕಿತ್ಸೆ ಪಡ್ಕೊಂಡು ಹೊರಗಡೆ ಬರ್ಬೋದು ಮನೆಯಲ್ಲೇ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಇದ್ರಲ್ಲಿ ನಾನು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಅಂತೀನಿ. ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರು ಬಿ ಪಿ. ಬಿ ಪಿ ಯಾಕೆ ಬೇಕು ನಮ್ಮ ದೇಹದಲ್ಲಿ ಅಂದ್ರೆ, ಒಂದು ರಕ್ತದ ಒಂದು ಕಾನ್ಸ್ಟೆಂಟ್ ಆದ ಒಂದು ಹರಿವು, ಒಂದು ಪ್ರೆಷರ್ ನಲ್ಲಿ ನಮ್ಮ ಎಲ್ಲಾ ಅಂಗಾಂಗಗಳಿಗೂ ಅದು ರಕ್ತ ಸಂಚಾರವನ್ನು ನೀಡಬೇಕು. ರಕ್ತ ಸಂಚಾರ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದಾಗ ಅದಕ್ಕೆ ಬೇಕಾಗಿರುವಂತಹ ಗ್ಲೂಕೋಸ್ ಇರ್ಬೋದು, ಅಥವಾ ಒಳ್ಳೆ ಪೋಷಕಾಂಶಗಳಿರ್ಬೋದು, ಅಥವಾ ಆಮ್ಲಜನಕ ಅಥವಾ ಆಕ್ಸಿಜನ್ ಅಂತ ಹೇಳ್ತೀರಾ, ಅದು ಪ್ರತಿಯೊಂದು ಅಂಗಾಂಗಗಳಿಗೂ ತಲುಪಲಿಕ್ಕೆ ಈ ಹೆಲ್ತಿ ಆಗಿರೋ ಬಿ ಪಿ ಸಹಾಯವನ್ನು ಮಾಡುತ್ತೆ. ಈ ಬಿ ಪಿ ನಾರ್ಮಲಿ ನಿಮಗೆಲ್ಲ ಗೊತ್ತಿರಂಗೆ ನೂರ ಇಪ್ಪತ್ತು ಬೈ ಎಂಬತ್ತು ಅಂದ್ರೆ normal range of B P. ಈ ಹೈ ಬಿ ಪಿ ಅಂದ್ರೆ ನೂರ ನಲವತ್ತು ಬೈ ನೂರು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹೋಯ್ತು ಅಂತ ಹೇಳಿದ್ರೆ ಹೈ ಬಿ ಪಿ ಅಂತ ಹೇಳ್ತೀವಿ, ಅದಕ್ಕೆ ಚಿಕಿತ್ಸೆಗಳನ್ನ ಕೊಡ್ತಾರೆ. ಅದೇ ರೀತಿ ಲೋ ಬಿಪಿ ಅಂತ ಹೇಳಿದ್ರೆ ಕೆಲವರಲ್ಲಿ ನೋಡಿ ಸಾಧಾರಣವಾಗಿ ಹಂಡ್ರೆಡ್ ಬೈ ಸಿಕ್ಸ್ಟಿ ಇರುತ್ತೆ, ಆದ್ರೂ ಕೂಡ ತುಂಬಾ ಏನು ಸಿಂಪ್ಟಮ್ಸ್ ಕಾಣಿಸ್ತಾ ಇರಲ್ಲ. ಕೆಲವರಿಗೆ ನೈಂಟಿ ಬೈ ಸಿಕ್ಸ್ಟಿ ಇರುತ್ತೆ, ಆದ್ರೂ ಕೂಡ ನಾರ್ಮಲ್ ಆಗೇ ಇರ್ತಾರೆ, ಸಣ್ಣ ಪುಟ್ಟ ತೊಂದರೆಗಳು ಮಾತ್ರ ಕಾಣಿಸ್ತಾ ಇರುತ್ತೆ. ಅದಕ್ಕಿಂತ ಕಡಿಮೆ ಆಗ್ತಾ ಇದ್ದಾಗಲೇ ಸ್ವಲ್ಪ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತವೆ. ನೋಡಿ, ನೀವು ಯೋಚನೆ ಮಾಡಿರ್ತೀರೋ ಅಥವಾ ನೀವು ಅನುಭವಿಸಿರ್ತೀರೋ ಇಲ್ವೋ, ಆದ್ರೆ ಸಣ್ಣ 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 ಪ್ರಾಬ್ಲಮ್ಗಳು ನೋಡಿ. ಕೆಲವರಿಗೆ ಮರುವಿನ ಸಮಸ್ಯೆ, ಸರಿಯಾಗಿ ನೆನಪಿಟ್ಕೊಳಕ್ಕಾಗಲ್ಲ, ರೋಡ್ ನೆನಪಿಟ್ಕೊಳಕ್ಕಾಗಲ್ಲ, ಕೆಲವರಿಗೆ ಹೆಸರುಗಳು ನೆನಪಿಟ್ಕೊಳಕ್ಕಾಗಲ್ಲ. ನಾವು ರೆಸ್ಟಲ್ಲೇ ಇರ್ತೀವಿ, ಆದ್ರೂ ಕೂಡ ಸುಸ್ತು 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 ಅಂತ ಹೇಳ್ತಾ ಇರ್ತಾರೆ. ಇಂಥ ಎಲ್ಲ ಸಮಸ್ಯೆ ಇದ್ದವರಲ್ಲಿ ಫಸ್ಟ್ ಚೆಕ್ ಮಾಡಿಸ್ಕೋಬೇಕಾಗಿರೋದೇ ಬಿ ಪಿ. ಯಾಕಂದ್ರೆ ಇಲ್ಲಿ ಬಿ ಪಿ ಪ್ರಮಾಣ ಕಡಿಮೆ ಆಗ್ತಾ ಇರುತ್ತೆ. ಕೆಲವ್ರಿಗೆ ಏನಂತ ಹೇಳಿದ್ರೆ ನೋಡಿ, ಗಾಡಿ ಓಡಿಸ್ಬೇಕಾದ್ರೆ ಇನ್ನೊಂದು ಏನೋ ಮಾಡ್ಬೇಕಾದ್ರೆ ಈ ಕಣ್ಣು ಮಂಜು ಮಂಜು ಆಗ್ತಾ ಇರುತ್ತೆ. ಸರಿಯಾಗಿ ಏನಾದ್ರು ಓದ್ಬೇಕಾದ್ರೆ ದೃಷ್ಟಿ ಇಟ್ಟು ನೋಡ್ಕೊಂಡು ಓದಕ್ಕಾಗಲ್ಲ. ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿ ಏನಾದ್ರು ಓದ್ಬೇಕು ಅಂತ ಹೇಳಿದ್ರೆ ಕಣ್ಣು ಮುಂದೆ ಒಂದು ಪರೆ ಪರೆ ಕಟ್ಟದಂಗೆ ಆಗ್ತಾ ಇರುತ್ತೆ. ಇದು ಕೂಡ ಒಂದು ಬಿ ಪಿ ಕಡಿಮೆ ಆಗಿರುವ ಒಂದು ಲಕ್ಷಣ ಆಕ್ಚುಲಿ. ಇನ್ನು ಕೆಲವರಿಗೆ ಏನಂತ ಹೇಳಿದ್ರೆ ಸುಸ್ತು, ಮಲ್ಕೊಂಡಿರ್ಲಿ, ಕೆಲಸ ಮಾಡ್ತಿರ್ಲಿ, ಸ್ವಲ್ಪ ಕೆಲಸ ಮಾಡು ಸುಸ್ತು, ಸ್ವಲ್ಪ ಮೆಟ್ಲೆತ್ರು ಹತ್ತು ಓಡಾ ಓಡಾಡಿದ್ರೆ ಏದುಸ್ರು ಬರಂಗಾಗೋದು, ಗ್ಯಾಸ್ಪಿಂಗ್ ಫಾರ್ the breath ಅಂತ ಹೇಳ್ತೀವಿ. ಪದೇ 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 ಜೋರಾಗಿ ಶ್ವಾಸವನ್ನು ತಗೊಳ್ತಾ ಇರ್ತಾರೆ. ಇದು ಕೂಡ ಒಂದು ಲೋ ಬಿ ಪಿ ಲಕ್ಷಣ. ಅದೇ ರೀತಿ ಹಾರ್ಟ್ ಹೊಡ್ಕೊಳ್ಳೋದು, ಪಟ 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 ಅಂತ ಫಾಸ್ಟ್ ಆಗಿ ಹೊಡ್ಕೊಳ್ಳೋದು. ಯಾಕಂದ್ರೆ ರಕ್ತ ಸಂಚಾರ ಎಲ್ಲ ಕಡೆಗೂ ಆಗ್ಬೇಕು, ಪ್ರೆಷರ್ ಕಡಿಮೆ ಇದೆ ಅಂತ ಹೇಳಿದ್ರೆ ಹಾರ್ಟ್ ಎಕ್ಸ್ಟ್ರಾ ಎಫರ್ಟ್ ಹಾಕ್ಬಿಟ್ಟು ಆ ಬ್ಲಡ್ ನ ಆ ಅಂಗಾಂಗಗಳಿಗೆ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡುತ್ತೆ. ಹಾಗಾಗಿ ಏನಾಗ್ತದೆ, ಹಾರ್ಟ್ ಬೀಟ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಎಲ್ಲಾ ಸಿಂಪ್ಟಮ್ಸ್ ಸಣ್ಣ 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 ಪುಟ್ಟ ಇರ್ಬೋದು, ಆದ್ರೆ ಇದು ಹೋಗ್ತಾ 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 ಕ್ರಮೇಣ ಜಾಸ್ತಿ ಆಗ್ತಾ ಹೋಗುತ್ತೆ. ಅವಾಗ ನೀವು ಬಿ ಪಿ ಚೆಕ್ ಮಾಡಿಸಿದಾಗ ನನ್ ಲೋ ಬಿಪಿ ಇರುತ್ತೆ. ಮತ್ತೆ ಕೆಲವರು ಇಲ್ಲಿ ತಪ್ಪು ತಗೊಳ್ತಾರೆ, ನಾನು ದಪ್ಪ ಇದೀನಿ, ನನಗೆ ಲೋ ಬಿಪಿ ಬರಕ್ ಸಾಧ್ಯ ಇಲ್ಲ ಅಂತ ಅನ್ಕೊಳ್ತಾರೆ. ನೋಡಿ, ತುಂಬಾ ವೇಟ್ ಇರ್ತಾರೆ, ಎಂಬತ್ತು ತೊಂಬತ್ತು ವೇಟ್ ಇರುವಂತ ಲೇಡೀಸ್ ಎಸ್ಪೆಷಲಿ, ಅವ್ರ ಬಿ ಪಿ ಯಾವಾಗ ನೋಡಿದ್ರು ನೈಂಟಿ ಬೈ ಸಿಕ್ಸ್ಟಿನೇ ಇರುತ್ತೆ. ಕೆಲವರು ತೆಳ್ಳಗಿರ್ತಾರೆ, ಅವ್ರ ಬಿ ಪಿ ಓಕೆ ಕಾಮನ್. ನೋಡಿ, ಸಾಮಾನ್ಯವಾಗಿ ಏನಂತ ಹೇಳಿದ್ರೆ ಜಾಸ್ತಿ ವೇಟ್ ಜಾಸ್ತಿ ಇದ್ದಾಗ ಹಾರ್ಟ್ ಜಾಸ್ತಿ ಕೆಲಸ ಮಾಡುತ್ತೆ, ಬಿ ಪಿ ಜಾಸ್ತಿ ಆಗುತ್ತೆ ಅಂತ ಅನ್ಕೊಳ್ತಿರ್ತಾರೆ. ಆದ್ರೆ ಇವರಲ್ಲೂ ಕೂಡ ಈ ದಪ್ಪ ಇದ್ದವ್ರಲ್ಲೂ ಕೂಡ ತುಂಬಾ ಜಾಸ್ತಿ ಏನ್ ಚೆನ್ನಾಗಿ ತಿನ್ಕೊಂಡು ಪೌಷ್ಟಿಕಾಂಶ ಚೆನ್ನಾಗಿದ್ದವ್ರಲ್ಲೂ ಕೂಡ ಈ ಲೋ ಬಿ ಪಿಯ ಸಮಸ್ಯೆಗಳು ಕಾಣಿಸ್ತವೆ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಕಾರಣಗಳು ಬೇರೆ ಇರುತ್ತೆ. ಅಂದ್ರೆ ಅದು ಪೌಷ್ಟಿಕಾಂಶದ ಕೊರತೆಯಿಂದ ಉಂಟಾಗಿರುವಂತದ್ದು. ನೋಡಿ, ಬಹಳ ಮುಖ್ಯವಾಗಿ ಒಂದು low B P, low B P ಅನ್ನೋದು itself is not a disease. ಆದ್ರೆ ಈ ಅಂಡರ್ಲೈಯಿಂಗ್ ಕಾಯಿಲೆಗಳಿಂದ ಕೆಲವು ಸಮಸ್ಯೆಗಳಿಂದ ಬರ್ತವೆ. ಅದ್ರಲ್ಲಿ ಒಂದು ಮುಖ್ಯವಾಗಿ ಅಂತ ಹೇಳಿದ್ರೆ ಪೌಷ್ಟಿಕಾಂಶಗಳ ಕೊರತೆ. ನಮ್ಮ ರಕ್ತ ಚೆನ್ನಾಗಿ ಹರಿಬೇಕು, ಸರಾಗವಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಮ ರಕ್ತದಲ್ಲಿ ಕೆಲವು ಪೋಷಕಾಂಶಗಳು ಅತ್ಯವಶ್ಯಕವಾಗಿ ಬೇಕು. ಅದ್ರಲ್ಲಿ ಮೊದಲನೇದು ವೈಟಮಿನ್ ಬಿ ಟ್ವೆಲ್. ಸಾಧಾರಣ ನೋಡಿ, ವೈಟಮಿನ್ ಬಿ ಟ್ವೆಲ್ ಒಂದು ಬ್ಲಡ್ ಫಾರ್ಮೇಶನ್ ಆಗ್ಲಿಕ್ಕೆ ತುಂಬಾ ಉಪಯುಕ್ತವಾಗಿರುವಂತ ಒಂದು ಒಂದು ವೈಟಮಿನ್. ಅದರಲ್ಲಿ ನಾವು ಮೀಥೈಲ್ ಕೋಮಲಮಿನ್ ಅಂತ ಹೇಳ್ತೀವಿ. ಸಾಧಾರಣವಾಗಿ ಇದು ವೆಜಿಟೇರಿಯನ್ಸ್ಗೆ ಇದರಲ್ಲಿ ಇತ್ತೀಚೆಗಂತೂ ತುಂಬಾ ಕೊರತೆ ಕಂಡು ಬರ್ತಾ ಇದೆ. ನೋಡಿ, ಹಿಂದಿನ ಕಾಲದಲ್ಲಾದ್ರೆ ಈ ನಾಟಿ ಹಸುವಿನ ಹಾಲು ಸಿಗೋದು. ನೋಡಿ, ಹಾಲು ಮತ್ತು ನಾನ್ ವೆಜ್ ಐಟಮ್ಸ್ ಬಿಟ್ರೆ ಯಾವ್ದ್ರಲ್ಲೂ ವೈಟಮಿನ್ ಬಿ ಟ್ವೆಲ್ ನಮಗೆ ಸಿಗದೇ ಇಲ್ಲ. ಹಾಗಾಗಿ ವೆಜಿಟೇರಿಯನ್ಸ್ ಅಲ್ಲಿ ಅದರಲ್ಲೂ ಕೂಡ ಡೈರಿ ಪ್ರಾಡಕ್ಟ್ಸ್, ಹಾಲು ಗೀಲು ಕಡಿಮೆ, ಮಜ್ಜಿಗೆ, ಮೊಸರು ಇಂಥವ್ರನ್ನ ಕಡಿಮೆ ತಗೊಂಡವರಲ್ಲಿ ಈ ವೈಟಮಿನ್ ಬಿ ಟ್ವೆಲ್ ನ ಗಣನೀಯವಾಗಿ ಒಂದು ಕುಸಿತ ಕಂಡು ಬರುತ್ತೆ. ಇವರಲ್ಲಿ ಕೂಡ ಈ ಬಿ ಪಿ ಲೋ ಸಿಂಪ್ಟಮ್ಸ್ ಕಾಣಿಸಕ್ ಶುರು ಆಗುತ್ತೆ. ಎರಡನೇದಾಗಿ ನೋಡಿ, ಐರನ್ ಡಿಫಿಷಿಯನ್ಸಿ, ಕಬ್ಬಿಣದ ಅಂಶದ ಕೊರತೆ. ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಅತಿ ಹೇರಳವಾಗಿರ್ಬೇಕು ಅಂದ್ರೆ ಕಬ್ಬಿಣದ ಅಂಶ ಬಹಳ ಅವಶ್ಯಕ. ಸೊ ಈಗ ನೋಡಿ, ಅನಿಮಿಯಾ ಅಂತ ಹೇಳ್ತೀವಿ, ರಕ್ತಹೀನತೆ ಅಂತ ಹೇಳ್ತೀವಿ. ಇವರಲ್ಲೂ ಕೂಡ ಕಡಿಮೆ ರಕ್ತದೊತ್ತಡದ ಸಮಸ್ಯೆ ತುಂಬಾ ಕಂಡು ಬರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಈ ರಕ್ತ ಕರೆಕ್ಟ್ ಆಗಿ ಆಕ್ಸಿಜನ್ ನ ತಗೊಂಡು ಹೋಗ್ಬೇಕು ಅಂದ್ರೆ ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ನ ಪ್ರಮಾಣ ಸಾಕಷ್ಟು ನಾರ್ಮಲ್ ಇರಬೇಕು. ಅದರಲ್ಲೂ ಕೂಡ ಎಸ್ಪೆಷಲಿ ಏನಂತ ಹೇಳಿದ್ರೆ ಲೇಡೀಸ್ ನಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ರೇಂಜ್ ಅಲ್ಲಾದ್ರೂ ಇರಬೇಕು. ನಾರ್ಮಲ್ ರೇಂಜ್ ಗಿಂತ ಸ್ವಲ್ಪ ಆ ಲೆವೆಲ್ ಇರ್ಬೇಕು. ಆದ್ರೆ ನೀವು ಸೌತ್ ಇಂಡಿಯನ್ಸ್ ಅಲ್ಲಿ ನೋಡಿದ್ರೆ ಆಕ್ಚುಲಿ ಈ ಹಿಮೋಗ್ಲೋಬಿನ್ ನ ಪ್ರಮಾಣ ಇತ್ತೀಚೆಗಂತೂ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಯಾರಗ್ ನೋಡಿದ್ರು ಕೂಡ ಹತ್ತಕ್ಕಿಂತ ಜಾಸ್ತಿ ಹಿಮೋಗ್ಲೋಬಿನ್ ಲೆವೆಲ್ಸ್ ಇಲ್ವೇ ಇಲ್ಲ. ಸೊ ಹಾಗಾಗಿ ಈ ಹಿಮೋಗ್ಲೋಬಿನ್ ಜಾಸ್ತಿ ಮಾಡ್ಕೊಳ್ಳೋದ್ರ ಬಗ್ಗೆ ತುಂಬಾ ಗಮನ ಹರಿಸ್ಬೇಕು. ಯಾಕಂತ ಹೇಳಿದ್ರೆ ನೋಡಿ ವೀಕ್ಷಕರು, ಏನಂತ ಹೇಳಿದ್ರೆ ಕೆಲವ್ರಲ್ಲಿ ಈ ಹುಳುಗಳ ಸಮಸ್ಯೆ ಇರುತ್ತೆ. ನಾವೆಲ್ಲ ಅಂದ್ಕೊಳ್ತೀವಿ ಸಣ್ಣ ಮಕ್ಕಳಲ್ಲಿ ಮಾತ್ರ ಹೊಟ್ಟೆ ಹುಳುಗಳು ಬರುತ್ತೆ, ಆದ್ರೆ ದೊಡ್ಡ ದೊಡ್ಡವರಲ್ಲಿ ಅದು ಸಮಸ್ಯೆ ಬರಲ್ಲ ಅಂತ ಅನ್ಕೊಳ್ತೀವಿ. ಆದ್ರೆ ಇದು ತಪ್ಪು. ನೋಡಿ, ಈ ತರ ಹಿಮೋಗ್ಲೋಬಿನ್ ಕೊರತೆ ಇದ್ದಲ್ಲಿ ನಮ್ಮ ದೇಹದಲ್ಲಿ ಸ್ಟೋರ್ ಆಗಿರುವಂತ ಕಬ್ಬಿಣದ ಅಂಶ ಫೆರಿಟಿನ್ ಅಂತ ಒಂದು ಮಾಲಿಕ್ಯೂಲ್ ಆಗಿ ಸ್ಟೋರ್ ಆಗಿರುತ್ತೆ. ನಮ್ಮ ಹೊಟ್ಟೆನಲ್ಲಿ ಹುಳ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಹುಳಗಳು ಜೀವಿಸೋದೇ ಈ ಫೆರಿಟಿನ್ ನ ಮೇಲೆ. ಈ ಫೆರಿಟಿನ್ ನಮ್ಮ ದೇಹದಲ್ಲಿ ಕಡಿಮೆ ಆಗ್ಬಿಡುತ್ತೆ. ಸೊ ಇಂಥವ್ರಲ್ಲಿ ಪದೇ ಪದೇ ಸ್ವೀಟ್ ತಿನ್ಬೇಕು ಅಂತ ಒಂದು ಇದಾಗುವಂಥದ್ದು, ಕ್ರೇವಿಂಗ್ಸ್ ಉಂಟಾಗುವಂಥದ್ದು, ಕೆಲವರು ತುಂಬಾ ಲೈಕ್ ಕೂದಲು ಉದುರುವಂತ ಒಂದು ಸಮಸ್ಯೆ ಇರುತ್ತೆ ಇವರಿಗೆ. ಈ ಬಿ ಪಿನೂ ಕಡಿಮೆ ಇರುತ್ತೆ, ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ, ಜೊತೆಗೆ ಕೂದಲು ಕೂಡ ಉದುರ್ತಾ ಇರುತ್ತೆ. ಅದೇ ರೀತಿ ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆನೂ ಕೂಡ ಬರ್ತಾ ಇರಲ್ಲ, ಹೊಟ್ಟೆಲಿ ಒಂಥರ ತಳಮಳ, ಗುಡುಗುಡು ಶಬ್ದಗಳು ಇಂಥವೆಲ್ಲ ಬರ್ತಾ ಇದ್ದಾರೆ. ಇದರಲ್ಲಿ ನಾವೇನ್ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇಲ್ಲಿ ಇವರಿಗೆ hundred percent B P low ಆಗ್ಲಿಕ್ಕೆ ಕಾರಣ ಇದು ಹಿಮೋಗ್ಲೋಬಿನ್ ಕೊರತೆ, ಅಥವಾ ಈ ಜಂತು ಹುಳುಗಳು ಏನು ಹೊಟ್ಟೆಲಿ ಜಾಸ್ತಿ ಆಗಿದೆಯೋ ಅದನ್ನ ಕ್ಲಿಯರ್ ಮಾಡ್ಕೊಂಡ್ರೆ ಈ ಬಿ ಪಿ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಬರುತ್ತೆ.
ಇಂಥವ್ರಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇದ್ದಲ್ಲಿ ಸಾಧಾರಣವಾಗಿ ಏನಾಗ್ತದೆ ಅಂದ್ರೆ ಕೈ ಕಾಲುಗಳು ಯಾವಾಗಲೂ ತಣ್ಣ ತಣ್ಣಗಾಗಿರುತ್ತೆ, ಕೋಲ್ಡ್ ಅಂಡ್ ಕ್ಲಾಂಪ್ಸಿ ಅಂತ ಹೇಳ್ತೀವಿ ನಾವು. ತಣ್ಣ ತಣ್ಣಗೆ ಎಕ್ಸ್ಟ್ರಿಮಿಟೀಸ್ ಕೋಲ್ಡ್ ಆಗಿರುತ್ತೆ, ಕೂಲ್ ಉದುರ್ತಾ ಇರುತ್ತೆ, ಕಣ್ ಗುಡ್ಡೆ ಕಡೆ ನೋಡಿ ಇದಾಗುತ್ತೆ, ಒಂಥರ ಬೆರಳುಗಳಲ್ಲಿ ಅಥವಾ ನಮ್ಮ ಉಗುರುಗಳಲ್ಲಿ ಒಂಥರ ನೀಲಿ ಡಿಸ್ಕಲರೇಷನ್ ಇರುತ್ತೆ, ಮುಖ ಕಳೆಗುಂದದಂಗಿರುತ್ತೆ, ಅಂದ್ರೆ ಜಾಸ್ತಿ ಎನರ್ಜೆಟಿಕ್ ಆಗಿ ಲೈವ್ ಆಗಿ ಇರಲ್ಲ, ಸ್ಕಿನ್ ಕೂಡ ರೆಡ್ ಆಗಿ ಚೆನ್ನಾಗಿ ಟೋನ್ ಫೈವ್ ಆಗಿರ್ಬೇಕು ಅಂತ ಹೇಳಿದ್ರೆ ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಇರಬೇಕು. ಸೊ ಹಾಗಾಗಿ ಈ ಹಿಮೋಗ್ಲೋಬಿನ್ ಕಡಿಮೆ ಆದಾಗ ಕೂಡ ಈ ತರ ಒಂದು ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತೆ. ಇನ್ ಕೆಲವರಲ್ಲಿ ಲೋ ಬಿಪಿ ಜೊತೆಗೆ ಈ ಚರ್ಮ ಒಂಥರ ಸುಕ್ಕಿಟ್ಟದ ಸುಕ್ಕಿಡ್ದಂಗಿರುತ್ತೆ, ಬಾಯಿ ಪದೇ ಪದೇ ಒಣಗ್ತಾ ಇರುತ್ತೆ. ಇಂಥವ್ರಲ್ಲಿ ಈ ಲೋ ಬಿಪಿಗೆ ಒಂದು ಮುಖ್ಯ ಕಾರಣ ಅಂದ್ರೆ ಡಿಹೈಡ್ರೇಷನ್, ಅಂದ್ರೆ ನಮ್ಮ ದೇಹದಲ್ಲಿ ನೀರಿನ ಅಂಶ ಕೊರತೆ ಉಂಟಾಗುವಂಥದ್ದು. ಈ ನೀರಿನ ಅಂಶ ಕಡಿಮೆ ಉಂಟಾದಾಗಲೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಬ್ಲಡ್ ವಾಲ್ಯೂಮ್ ಏನಿದೆ, ರಕ್ತದ ಒಂದು ಗಾತ್ರ, ಅದು ಕಡಿಮೆ ಆಗ್ಬಿಟ್ಟು ನಮ್ಮ ಬಿ ಪಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಇಂಥವ್ರಲ್ಲಿ ಕೂಡ ಏನಾದ್ರು ಲೈಟ್ ಹೆಡ್ನೆಸ್, ಯಾವಾಗಲೂ ಕೂಡ ಒಂಥರ ತಲೆ ಸುತ್ತು ಬರುವಂತ ಅಭ್ಯಾಸ, ಕೆಲ ಕೂತ್ರೆ ನಿಂತ್ಕೊಂಡ ತಕ್ಷಣ ತಲೆ ಸುತ್ತು ಬರುವಂಥದ್ದು, ಮಲಗಿದ್ದಾಗಿಂದ ನಿಂತ್ಕೊಂಡ ತಕ್ಷಣ ಆ ಬರುವಂಥದ್ದು, ಇದೆಲ್ಲ ಸಿಂಪ್ಟಮ್ಸ್ ಕಾಣಿಸ್ತಾ ಇರುತ್ತೆ. ನೋಡಿ, ಇನ್ ಕೆಲವ್ರಲ್ಲಿ ಈ ಅಜೀರ್ಣದ ಸಮಸ್ಯೆ ಇರುತ್ತೆ. ಅಜೀರ್ಣ ಅಂತ ಹೇಳಿದ್ರೆ ಏನ್ ತಿಂದ್ರು ಕೂಡ ಈ ಪ್ರೋಟೀನ್ಸ್, ಕಡ್ಡಿ ಕಾಳುಗಳು, ನಾನ್ ವೆಜಿಟೇರಿಯನ್ ಫುಡ್ ಇಂಥವು ತಿಂದ ತಕ್ಷಣ ಹೊಟ್ಟೆ ಉಬ್ಬರ್ಸ್ಕೊಳ್ಳುವಂಥದ್ದು, ಜಾಸ್ತಿ ತಿನ್ನಕ್ಕಾಗೋದಿಲ್ಲ, ಆಕ್ಚುಲಿ ಅವರಿಗೆ ವಾಮಿಟಿಂಗ್ ಸೆನ್ಸೇಷನ್ ಬರ್ತಾ ಇರುವಂಥದ್ದು, ಇಂಥದಕ್ಕೆಲ್ಲ ಇದ್ರಲ್ಲೂ ಕೂಡ ಒಂದು ಲೋ ಬಿಪಿ ಆಗೋ ಕಾರಣ ಇದೆ. ಯಾಕಂತ ಹೇಳಿದ್ರೆ ನಮ್ಮ ದೇಹಕ್ಕೆ ಅವಶ್ಯಕವಾಗಿರುವಂತ ಪೌಷ್ಟಿಕಾಂಶಗಳು ಜೀರ್ಣ ಆಗ್ಬಿಟ್ಟು ನಮಗೆ ದೇಹಕ್ಕೆ ಅದು ಅಬ್ಸಾರ್ಬ್ ಆಗ್ಬೇಕು ಅಂತ ಹೇಳಿದ್ರೆ ಈ ಪೌಷ್ಟಿಕಾಂಶ ಸರಿಯಾಗಿ ಜೀರ್ಣ ಆಗ್ಬೇಕು ಅಂದ್ರೆ ಒಂದು ಆಸಿಡ್ ನ ಪ್ರಮಾಣ ಸರಿಯಾಗಿ ನಮ್ಮ ಹೊಟ್ಟೆಯಲ್ಲಿ ಆಗ್ತಾ ಇರ್ಬೇಕು. ಇಂಥವ್ರಲ್ಲಿ ತುಂಬಾ ಬ್ಲೋಟಿಂಗ್ ಅಂದ್ರೆ ಹೊಟ್ಟೆ ಉಬ್ಬರ್ಸೋದು ಸಮಸ್ಯೆ ಇರುತ್ತೆ, ಜೊತೆಗೆ ಲೋ ಬಿಪಿ ಕೂಡ ಇರುತ್ತೆ. ಸೊ ಹೊಟ್ಟೆ ಸಮಸ್ಯೆ ಕ್ಲಿಯರ್ ಮಾಡ್ಕೊಂಡ ತಕ್ಷಣ ಲೋ ಬಿಪಿ ಸಮಸ್ಯೆ ಕೂಡ ಕ್ಲಿಯರ್ ಆಗ್ತಾ ಬರುತ್ತೆ. ಇದಲ್ಲದೆ ಕೆಲವು ಬೇರೆ ತರದ ದೈಹಿಕವಾಗಿ ಅಥವಾ ಸಮಸ್ಯೆಗಳಿದ್ದಲ್ಲಿ ಕೂಡ ಈ ಪ್ರಾಬ್ಲಮ್ ಆಗ್ತಾ ಇದ್ರೆ ಒಂದರಲ್ಲಿ ಮಹಿಳೆಯರಿಗೆ ಎಸ್ಪೆಷಲಿ ಅಂತ ಹೇಳಿದ್ರೆ ಈ ಬ್ಲಡ್ ಲಾಸ್ ಜಾಸ್ತಿ ಆಗುವಂಥದ್ದು. ಈ ಮುಟ್ಟಿನ ಸಮಯದಲ್ಲಿ ಜಾಸ್ತಿ ಬ್ಲೀಡಿಂಗ್ ಆಗ್ಬಿಟ್ಟು ಬ್ಲಡ್ ಲಾಸ್ ಆದ್ರೆ, ಅಥವಾ ಏನಾದ್ರು ಟ್ರಾಮಾ ಆಗ್ಬಿಟ್ಟು ಯಾವ್ದಾದ್ರು ಗಾಯಗಳಾಗ್ಬಿಟ್ಟು ಜಾಸ್ತಿ ಬ್ಲಡ್ ಲಾಸ್ ಆಗ್ತಿದ್ದರೆ ಕೂಡ ಆಗುತ್ತೆ. ಮತ್ತೆ ಇನ್ನು ಕೆಲವು ಬೇರೆ ಡಿಸಾರ್ಡರ್ಸ್ ಲೈಕ್ ಥೈರಾಯ್ಡ್ ಪ್ರಾಬ್ಲಮ್, ಈಗ ಹೈಪೋಥೈರಾಯ್ಡಿಸಮ್ ಇದ್ದವರಲ್ಲೂ ಕೂಡ ಈ ಒಂದು ಬಿ ಪಿ ಲೋ ಆಗ್ತಾ ಇರುವಂತ ಸಮಸ್ಯೆಗಳು ಸಾಧ್ಯವಾದ ಕಂಡುಬರುತ್ತೆ. ಇನ್ನು ಕೆಲವರಿಗೆ ಹೆಂಗೆ ಅಂತ ಹೇಳಿದ್ರೆ ಕೆಲವು ಮೆಡಿಕೇಶನ್ಸ್, ಈಗ ಈಗ ಸಾಧಾರಣವಾಗಿ ಈಗ ಕೈ ಕಾಲು ಊತ ಬರ್ತಾ ಇದೆ ಅಂತ ಅನ್ಕೊಳ್ಳಿ, ಈಗ ತುಂಬಾ ಟ್ರಾವೆಲ್ ಮಾಡಿದ್ರಿ ಕೈ ಕಾಲು ಊತ ಬಂತು ಅಂತ ಅವ್ರಿಗೆ ಏನಂತ ಹೇಳಿದ್ರೆ ಡಯೂರೆಟಿಕ್ಸ್ ಅಂದ್ರೆ ಜಾಸ್ತಿ ಮೂತ್ರ ಹೋಗುವಂತ ಒಂದು ಮೆಡಿಸಿನ್ಸ್ ನ ಕೊಡ್ತಾರೆ. ಈ ಡಯೂರೆಟಿಕ್ಸ್ ನ ಅತಿಯಾಗಿ ಸೇವನೆ ಮಾಡ್ತಾ ಇದ್ದವರಲ್ಲಿ ಈ ಲೋ ಬಿ ಪಿಯ ಸಮಸ್ಯೆ ಕಂಡು ಬರ್ತದೆ. ಇನ್ನು ಕೆಲವರಿಗೆ ನಿದ್ದೆ ಬರ್ತಾ ಇರಲ್ಲ, ನಿದ್ದೆ ಮಾತ್ರೆಗಳು ತಗೊಳ್ತಾ ಇರ್ತಾರೆ, ಅಥವಾ ಏನಾದ್ರು ಒಂದು ಟ್ರಾಂಕ್ವಿಲೈಸರ್ಸ್ ಅಥವಾ ಏನೋ ಒಂದು ಸೈಕೋಸ ಮೆಂಟಲ್ ಪ್ರಾಬ್ಲಮ್ಸ್ ಇಂದ ಯಾವ್ದಾದ್ರು ಒಂದು ಆಂಟಿ ಡಿಪ್ರೆಸೆಂಟ್ಸ್ ಇಂಥವು ತಗೊಂಡವರಲ್ಲೂ ಕೂಡ ಸಾಧಾರಣವಾಗಿ ಬಿ ಪಿ ಲೋ ಕಂಡು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಒಂದು ನರಗಳ ಮೇಲೆ ಆಕ್ಟ್ ಮಾಡೋದ್ರಿಂದ ಮತ್ತು ನಮ್ಮ ಕಿಡ್ನಿಗಳ ಮೇಲೆ ಆಕ್ಟ್ ಮಾಡೋದ್ರಿಂದ ಈ ಕೆಲವು ಮೆಡಿಸಿನ್ಸ್ಗಳು ಏನಾಗುತ್ತೆ ಅಂದ್ರೆ ನಮ್ಮ ಬಿ ಪಿ ಅನ್ನ ಲೋ ಮಾಡ್ತವೆ. ಸೊ ಹಾಗಾಗಿ ಆ ಮೆಡಿಸಿನ್ಸ್ ನ ಸರಿಯಾಗಿ ತಿಳ್ಕೊಂಡು ಸೈಡ್ ಎಫೆಕ್ಟ್ಸ್ ತಿಳ್ಕೊಂಡು ಅದನ್ನ ಸರಿ ಮಾಡ್ತಾ ಬಂದಲ್ಲಿ ಅಲ್ಲೂ ಕೂಡ ನಾವು ಲೋ ಬಿಪಿ ಸಮಸ್ಯೆಯಿಂದ ಹೊರಬರ್ಬೋದು. ಇನ್ನು ಕೆಲವರಿಗೆ ಎಂಡೋಕ್ರೈನಲ್ ಡಿಸಾರ್ಡರ್ಸ್, ನಮ್ಮ ಕಿಡ್ನಿಯ ಮೇಲ್ಗಡೆ ಏನೋ ಅಡ್ರಿನಲ್ ಗ್ಲ್ಯಾಂಡ್ ಇರುತ್ತೆ, ಅದರಲ್ಲಿ ಆಗುವಂತ ತೊಂದರೆಗಳು, ಥೈರಾಯ್ಡ್ ಪ್ರಾಬ್ಲಮ್ ಅಲ್ಲಿ ಆಗುವಂತ ತೊಂದರೆಗಳು, ಪ್ಯಾಂಕ್ರಿಯಾಸ್ ನಲ್ಲಿ ಆಗುವಂತ ತೊಂದರೆಗಳಿಂದ ಕೂಡ ಈ ಲೋ ಬಿ ಪಿಯ ಸಮಸ್ಯೆ ಸಾಧಾರಣವಾಗಿ ಕಂಡು ಬರುತ್ತೆ. ಸೊ ಆ ತರ ಪ್ರಾಬ್ಲಮ್ ಇದ್ದವರು ಅದನ್ನು ತಿಳ್ಕೊಂಡು ಚಿಕಿತ್ಸೆ ಮಾಡ್ಕೊಳ್ತಾ ಬಂದ್ರೆ ಲೋ ಬಿಪಿ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ಬೋದು.
ಕೊನೆಯದಾಗ ಒಂದು ಮುಖ್ಯವಾಗಿ ಹೇಳ್ಬೇಕು ಒಂದು ಕಾಸ್ ಅಂತ ಹೇಳಿದ್ರೆ ಸ್ಟ್ರೆಸ್, ತುಂಬಾ ಟೆನ್ಷನ್ ತಗೊಳ್ಳುವಂಥದ್ದು. ಈ ಟೆನ್ಷನ್ ಜಾಸ್ತಿ ತಗೊಂಡವರಲ್ಲೂ ಕೂಡ ಈ ಕೆಲವರಿಗೆ ಹೈ ಬಿ ಪಿನೂ ಆಗುತ್ತೆ, ಕೆಲವರಿಗೆ ಇದು ಲೋ ಬಿಪಿ ಕೂಡ ಕ್ರಾಸ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ಇದಕ್ಕೆ ಒಂದು ಹಾರ್ಮೋನ್ ಇಲ್ಲಿ ಪ್ಲೇ ಮಾಡೋದು ಅಂತ ಹೇಳಿದ್ರೆ ಕಾರ್ಟಿಸಾಲ್. ಕಾರ್ಟಿಸಾಲ್ ನಮ್ಮ ಬಿ ಪಿಯನ್ನ ಜಾಸ್ತಿಯನ್ನ ಮಾಡುತ್ತೆ. ಆದ್ರೆ ತುಂಬಾ ಸ್ಟ್ರೆಸ್ ಪದೇ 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 ಆಗ್ತಾ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಈ ಹಾರ್ಮೋನ್ ನಲ್ಲಿ ವೇರಿಯೇಷನ್ ಶುರು ಆಗುತ್ತೆ. ನಮ್ಮ ಬ್ಲಡ್ಗೆ ಮತ್ತು ನಮ್ಮ ಬ್ರೈನಿಗೆ ಮತ್ತು ನಮ್ಮ ಹಾರ್ಟ್ಗೆ ಇರುವಂತ ಒಂದು ಸಿಂಕ್ರನೈಸೇಷನ್, ಒಂದು ತಾಳಮೇಳ ಅಂತ ಹೇಳ್ತೀವಲ್ಲ, ಅದು ತಪ್ಪೋಗ್ಬಿಡುತ್ತೆ. ಆ ಟೈಮ್ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನ್ಯೂರಲಾಜಿಕಲಿ ತುಂಬಾ ಸ್ಟ್ರೆಸ್ ಆಗಿದ್ದವರಿಗೆ ಈ ನರಗಳ ಸಂರಚನೆ ಸ್ವಲ್ಪ ವ್ಯತ್ಯಾಸ ಆಗ್ಬಿಟ್ಟು ಅವರಲ್ಲೂ ಕೂಡ ಅತಿಯಾಗಿ ಈ ಲೋ ಬಿಪಿ ಸಮಸ್ಯೆ ಕಾಣಿಸ್ತಾ ಇದೆ. ಸೊ ಕಾರಣ ಏನೇ ಇರ್ಬೋದು ಅದನ್ನು ತಿಳ್ಕೊಂಡ್ಬಿಟ್ಟು ಚಿಕಿತ್ಸೆ ಕೊಡೋದು ಒಳ್ಳೇದು. ಮತ್ತೆ ಇನ್ನೊಂದು, ಜನರಲ್ ಆಗಿ ಈಗ ಬ್ಲಡ್ ಇಲ್ದಲೆ ನ್ಯೂಟ್ರಿಷನ್ ಪ್ರಾಬ್ಲಮ್ ಇಂದ ಆಗಿ ಅಥವಾ ಸ್ಟ್ರೆಸ್ ಇಂದ ಆಗಿ ಆದ್ರೆ ಕೆಲವು ಮನೆ ಮದ್ದುಗಳನ್ನ ನಾವು ಫಾಲೋ ಮಾಡ್ಕೊಂಡು ಸರಿ ಮಾಡ್ಕೋಬಹುದು. ಒಂದು ಅದ್ರಲ್ಲಿ ಬಹಳ ಮುಖ್ಯವಾಗಿರುವಂತ ಒಂದು ಟ್ರೀಟ್ಮೆಂಟ್ ನಿಮಗೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ನೀವು ಒಂದು ವೈಟಮಿನ್ ಬಿ ಟ್ವೆಲ್ ರಿಚ್ ಆಗಿರುವಂತ ಫುಡ್ಸ್ ತಗೊಳ್ಳಿ. ಈಗ ವೆಜಿಟೇರಿಯನ್ಸ್ ಆಗಿದ್ದಲ್ಲಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇತ್ಯಾದಿಗಳನ್ನ ಆದಷ್ಟು ಹೆಚ್ಚು ಸೇವಿಸಿ. ಯಾಕಂದ್ರೆ ವೈಟಮಿನ್ ಬಿ ಟ್ವೆಲ್ ಬಹಳ ಮುಖ್ಯ. ನಾನ್ ವೆಜಿಟೇರಿಯನ್ಸ್ ಆಗಿದ್ದಲ್ಲಿ ಬೇಕಾದ್ರೆ ಮೊಟ್ಟೆ, ಮಾಂಸ ಈ ತರ ಆಹಾರಗಳಿಂದ ವೈಟಮಿನ್ ಬಿ ಟ್ವೆಲ್ ಜಾಸ್ತಿ ಆಗ್ಬೋದು. ನಿಮ್ಮ vitamin B twelve normal range ಅಂತ ಹೇಳಿದ್ರೆ ಇನ್ನೂರರಿಂದ ಒಂಬೈನೂರು ತನಕ. ಅಂದ್ರೆ ಲೋ ಬಿ ಪಿ ಇದ್ದವರು ಇನ್ನೂರಕ್ಕಿಂತ ಜಾಸ್ತಿ ಇದ್ದ ತಕ್ಷಣ ನಿಮ್ ಬಿ ಪಿ ನಾರ್ಮಲಿ ಬರಲ್ಲ. ಅವ್ರದ್ದು ಏನಂದ್ರೆ ಒಂದು ಐನೂರು ಲೆವೆಲ್ಗೆ ತಗೊಂಡ್ ಹೋಗ್ಬೇಕಾಗತ್ತೆ. ಆವಾಗ ಏನ್ ಮಾಡ್ಬೇಕಂತ ಹೇಳಿದ್ರೆ ನೀವು ವೈಟಮಿನ್ ಬಿ ಟ್ವೆಲ್ ಕೆಲವು ಸಪ್ಲಿಮೆಂಟ್ಸ್ ತಗೋಬೇಕು. ಜೊತೆಗೆ ಈ ವೈಟಮಿನ್ ಬಿ ಟ್ವೆಲ್ ನಿಮ್ ದೇಹದಲ್ಲಿ ಜೀರ್ಣ ಆಗ್ತಾ ಇಲ್ಲ, ಅಬ್ಸಾರ್ಬ್ ಆಗ್ತಾ ಇಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ, ನಾನು ಮುಂಚೆನೆ ಹೇಳ್ದಂಗೆ ಅಜೀರ್ಣದ ತೊಂದರೆ ಇದ್ರೆ, ಹೊಟ್ಟೆ ಬ್ಲೋಟಿಂಗ್ ತುಂಬಾ ಇದ್ರೆ, ನಿಮ್ಮ ದೇಹದಲ್ಲಿ ಆಸಿಡ್ ನ ಪ್ರಮಾಣ ಕಡಿಮೆ ಇದ್ರೆ ವೈಟಮಿನ್ ಬಿ ಟ್ವೆಲ್ ನೀವು ಸಪ್ಲಿಮೆಂಟ್ಸ್ ತಗೊಂಡ್ರು ಕೂಡ ನಿಮ್ ದೇಹಕ್ಕೆ ಅದು ಒಗ್ಗದೇ ಇಲ್ಲ. ಅಂತವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ಫಸ್ಟ್ ಈ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಆದಷ್ಟು ಹೊರಗಡೆ ಬರ್ಲಿಕ್ಕೆ ಪ್ರಯತ್ನವನ್ನ ಮಾಡ್ಬೇಕು. ನಿಮ್ಮ ಡಯಟ್ ನ ಸರಿ ಮಾಡ್ಕೊಂಡು ನಂತರ ನೀವು ವೈಟಮಿನ್ ಬಿ ಟ್ವೆಲ್ ನ ಸಪ್ಲಿಮೆಂಟ್ಸ್ ತಗೊಂಡ್ರೆ ಈ ಬಿ ಪಿ ನಾರ್ಮಲ್ ಆಗ್ತಾ ಬರುತ್ತೆ. ಇನ್ನೊಂದು ಎಲ್ಲರಿಗೂ ಗೊತ್ತಿರಂಗೆ ಸೋಡಿಯಂ. ನಮ್ಮ ದೇಹದಲ್ಲಿ ನೋಡಿ, ನೀವು ಬಿ ಪಿ ಜಾಸ್ತಿ ಇದೆ ಅಂದ ತಕ್ಷಣ ಉಪ್ಪನ್ನ ಕಡಿಮೆ ಮಾಡಿ ಅದ್ರಲ್ಲಿ ಸೋಡಿಯಂ ಇದೆ ಅಂತ ಹೇಳ್ತಾರೆ. ಅದೇ ರೀತಿ ಬಿ ಪಿ ಲೋ ಇದ್ದನ್ನ ಜಾಸ್ತಿ ಮಾಡ್ಲಿಕ್ಕೆ ನೀವು ಸೋಡಿಯಂನ ಎಕ್ಸ್ಟ್ರಾ ತಗೋಬೇಕಂತ ಹೇಳಿದ್ರೆ ನೀವು ಸ್ವಲ್ಪ ಪ್ರಮಾಣದಲ್ಲಿ ಸಾಲ್ಟ್ ನ ಹೆಚ್ಚು ಸೇವನೆ ಮಾಡ್ಬೇಕು. ಕೆಲವರಿಗೆ ಅಭ್ಯಾಸನೇ ಇರಲ್ಲ, ಸಾಲ್ಟ್ ಸ್ವಲ್ಪ ಹಾಕಿದ ತಕ್ಷಣ ಉಪ್ಪು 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 ಅಂತ ಹೇಳ್ತಿದ್ರೆ ಉಪ್ಪು ಇದ್ದು ತಿನ್ನಕ್ಕೆ ಆಗ್ತಿರಲ್ಲ. ಅಂತವ್ರಲ್ಲಿ ನೋಡಿ ಸಾಮಾನ್ಯವಾಗಿ ಈ ಒಂದು ಲೋ ಬಿ ಪಿ ಕಾಯಿಲೆ ಸಾಮಾನ್ಯವಾಗಿ ಕಂಡು ಬರುತ್ತೆ. ಸೊ ಅಂತವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ನೀವೇನು ನಿಂಬೆಹಣ್ಣು ಶರಬತ್ ಮಾಡ್ಕೊಳ್ತೀರಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಜೇನುತುಪ್ಪ ಹಾಕಿ ಬೆಳಿಗ್ಗೆ ಒಂದ್ಸಲ ಮತ್ತು ಮಧ್ಯಾಹ್ನ ಒಂದ್ಸಲ ಎರಡ್ ಸಲ ಸೇವಿಸ್ತಾ ಬರೋದ್ರಿಂದ ನೀವು ಬಾಡಿ ಹೀಟನ್ನು ಕಡಿಮೆ ಮಾಡ್ಕೋಬಹುದು. ಜೊತೆಗೆ ಕ್ರಮೇಣವಾಗಿ ನೀವು ಈ ಬಿ ಪಿನ ಕೂಡ ರೈಸ್ ಮಾಡ್ತಾ ನಾರ್ಮಲ್ ಲೆವೆಲ್ಸ್ ಬರ್ಬೋದು. ಮೂರನೇದಾಗಿ ಈ ಹೊಟ್ಟೆ ಹುಳುಗಳ ಸಮಸ್ಯೆಯಿಂದನೂ ಕೂಡ ಲೋ ಬಿ ಪಿ ಆಗುತ್ತೆ ಅಂತ ಹೇಳಿದೆ. One of the major thing ಅಂತ ಹೇಳಿದ್ರೆ ಹೊಟ್ಟೆ ಹುಳುಗಳು. ದೊಡ್ಡವರಿಗೆ, ವಯಸ್ಕರಿಗೆ ನಾವು ಯೋಚನೆ ಮಾಡಕ್ಕೆ ಹೋಗಲ್ಲ ಹೊಟ್ಟೆ ಹುಳ ಇದೆ ಅಂತ ಹೇಳ್ಬಿಟ್ಟು. ಸೊ ಡಿ ವರ್ಮಿಂಗ್ ಅಂತ ಕೆಲವು ಡಿ ವರ್ಮಿಂಗ್ ಆಗುವಂತ ಕೆಲವು ನ್ಯಾಚುರಲ್ ಮೆಡಿಸಿನ್ಸ್ ಇರುತ್ತೆ, ಕೆಲವು ಮೆಡಿಸಿನ್ಸ್ ಇರುತ್ತೆ. ಅದನ್ನ ತಗೊಂಡ್ಬಿಟ್ಟು ಡಿ ವರ್ಮಿಂಗ್ ಅಂದ್ರೆ ಜಂತುಹುಳು ನಿರ್ಮೂಲನೆ ಮಾಡ್ಕೊಳ್ಳಿಕ್ಕಿರುವಂತ ಮೆಡಿಸಿನ್ಸ್ ತಗೊಂಡ್ಬಿಟ್ಟು ಅದನ್ನ ಟ್ರೀಟ್ಮೆಂಟ್ ಮಾಡ್ಕೋಬಹುದು. ಜೊತೆಗೆ ನೀವು ಬೇಕಾದ್ರೆ ನೀವು ಆಯುರ್ವೇದಿಕ್ ನಲ್ಲಿ ನಿಮಗೆ ವಿಡಂಗಾರಿಷ್ಟ ಅಂತ ಬರುತ್ತೆ, ವಿಡಂಗಾರಿಷ್ಟ ಅಂತ ಒಂದು ಕಷಾಯ, ಅದನ್ನ ರೆಗ್ಯುಲರ್ ಆಗಿ ಕುಡಿತಾ ಬರೋದ್ರಿಂದ ಕೂಡ ಏನಂತ ಹೇಳಿದ್ರೆ ಜಂತು ಹುಳುಗಳು ನಿಧಾನವಾಗಿ ನಿಮ್ಮ ದೇಹದಲ್ಲಿ ಜಾಸ್ತಿ ಆಗುವಂಥದ್ದು ಅಥವಾ ಪಸರಿಸುವಂಥದ್ದು ಒಂದು ಪ್ರಾಬ್ಲಮ್ ಅವಾಯ್ಡ್ ಆಗುತ್ತೆ. ಬಿ ಪಿ ಹಿಮೋಗ್ಲೋಬಿನ್ ಚೆನ್ನಾಗಾಗುತ್ತೆ, ಜೊತೆಗೆ ಬಿ ಪಿನೂ ಕೂಡ ರೈಸ್ ಆಗ್ತಾ ಬರುತ್ತೆ. ಇನ್ನೊಂದು ನಾಲ್ಕನೇದು ಸೆಡೆಂಟರಿ ಲೈಫ್ ಸ್ಟೈಲ್, ತುಂಬಾ ಕೂತೆ ಕೆಲಸ ಮಾಡುವಂಥವ್ರಲ್ಲಿ, ತುಂಬಾ ಎಕ್ಸೆಸಿವ್ ಫಿಸಿಕಲ್ ಆಕ್ಟಿವಿಟಿ ಇಲ್ದಲೇ ಇರೋರಲ್ಲಿ ಕೂಡ ಈ ಒಂದು ಲೋ ಬಿಪಿ ಸಮಸ್ಯೆ ಕಂಡು ಬರುತ್ತೆ. ಅಂತವ್ರು ಏನ್ ಮಾಡ್ಬೇಕು ಅಂದ್ರೆ ಯಾವ್ದಾರ ಒಂದು ಆಕ್ಟಿವಿಟಿ, ಸ್ವಿಮ್ಮಿಂಗ್ ಇರ್ಬೋದು, ಜಾಗಿಂಗ್ ಇರ್ಬೋದು, ಅಥವಾ ಯೋಗ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಪ್ರಾಣಾಯಾಮಗಳಿರ್ಬೋದು, ಇಂಥದ್ದೆಲ್ಲ ಮಾಡೋದ್ರಿಂದ ನಿಮ್ಮ ಬಿ ಪಿ ಲೋ ಆಗಿ ಲೋ ಇರೋದು ಸಾಧಾರಣವಾಗಿ ಕ್ರಮೇಣವಾಗಿ ಜಾಸ್ತಿ ಆಗ್ತಾ ಬರೋದನ್ನ ನಾವು ವೈಜ್ಞಾನಿಕವಾಗಿ ಕಂಡುಕೊಂಡಿದ್ವಿ. ಇನ್ನೊಂದು ಬಹಳ ಅತಿ ಮುಖ್ಯವಾದ ಒಂದು ಮನೆ ಮದ್ದು ನಾನು ಹೇಳಕ್ ಹೋಗ್ತಾ ಇದ್ದೀನಿ ನೋಡಿ. ಇದ್ರಲ್ಲಿ ನಿಮಗೆ ರಕ್ತಹೀನತೆ ಇರ್ಬೋದು, ಐರನ್ ಡಿಫಿಷಿಯನ್ಸಿ ಇರ್ಬೋದು, ಅಥವಾ ಕೆಲವು ಪೋಷಕಾಂಶಗಳ ಕೊರತೆ ಇರ್ಬೋದು, ಅಥವಾ ಯಾವುದೇ ಕಾರಣಗಳಿಂದ ನಿಮಗೆ ಸುಸ್ತು, ನಿಶಕ್ತಿ ಈ ತರದಿಂದ ಆಗ್ಬಿಟ್ಟು ನಿಮಗೆ ಈ ಲೋ ಬಿಪಿ ಆಗ್ತಾ ಇರೋರಿಗೆ ಒಂದು ಚೆನ್ನಾಗಿರುವಂತ ಒಂದು ಮನೆ ಮದ್ದು ಅಂತ ಹೇಳಿದ್ರೆ ನುಗ್ಗೆ ಸೊಪ್ಪು. ವೀಕ್ಷಕರೇ, ಎಲ್ಲರಿಗೂ ಗೊತ್ತಿರೋಂಗೆ ನುಗ್ಗೆ ಸೊಪ್ಪಿನಲ್ಲಿ ಹೇರಳವಾಗಿ ಐರನ್ ಅಂಶ ಇರುತ್ತೆ, ವೈಟಮಿನ್ ಸಿ ನ ಅಂಶ ಇರುತ್ತೆ, ಫೋಲಿಕ್ ಆಸಿಡ್ ನ ಅಂಶ ಇರುತ್ತೆ. ಜೊತೆಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಸಾಕಷ್ಟು ಖನಿಜಗಳು ಮತ್ತು ವೈಟಮಿನ್ಸ್ಗಳು ಮತ್ತು ಮಿನರಲ್ಸ್ಗಳು ಇದರಲ್ಲಿ ಹುದುಗಿದೆ. ಒಂದು ಭಂಡಾರನೇ ಅಂತ ಹೇಳ್ಬೋದು. ಈವನ್ ಅದು ಡಯಾಬಿಟಿಸ್ ಇದ್ದವರೆಲ್ಲ ಆಗಿರ್ಬೋದು, ರಕ್ತದೊತ್ತಡ ಜಾಸ್ತಿ ಇದ್ದವರಲ್ಲೇ ಆಗಿರ್ಬೋದು, ಕಡಿಮೆ ಇದ್ದವರಲ್ಲೇ ಆಗಿರ್ಬೋದು, ನಮ್ಮ ನರಗಳಿಗೆ ನಾಡಿಗಳಿಗೆ ಶಕ್ತಿ ಕೊಡ್ಬೇಕು ಅಂತ ಹೇಳಿದ್ರೆ ಈ ನುಗ್ಗೆ ಸೊಪ್ಪಿನಲ್ಲಿ ಒಂದು ವಿಶೇಷವಾದ ಒಂದು ಶಕ್ತಿ ಇದೆ. ಈ ನುಗ್ಗೆ ಸೊಪ್ಪನ್ನ ಆದಷ್ಟು ಜಾಸ್ತಿ ಸೇವಿಸಿ. ಒಂದ ನೀವು ತರಕಾರಿಗಳ ತರ ನೀವು ಪಲ್ಯ ಸಾಂಬಾರ್ನಲ್ಲಿ ಯೂಸ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಒಂದು ಟೆಕ್ನಿಕ್ ಏನಂತ ಹೇಳಿದ್ರೆ ನೀವು ಅದನ್ನ ಒಣಗಿಸ್ಬಿಟ್ಟು ಡ್ರೈ ಮಾಡ್ಬಿಟ್ಟು ಅದನ್ನ ಪೌಡರ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಬೇಕಾದ್ರೆ ಸ್ವಲ್ಪ ಜೀರಿಗೆ ಮತ್ತೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ ಬೇಕಾದ್ರೆ ಎಲ್ಲದನ್ನು ಒಟ್ಟಿಗೆ ಹುರಿದ್ಬಿಟ್ಟು ಪುಡಿ ಮಾಡಿ ಒಂದ್ ಕಡೆ ಇಟ್ಕೊಳ್ಳಿ. ಅದನ್ನ ನೀವು ಮಜ್ಜಿಗೆಯಲ್ಲಿ ಉಪ್ಪಿನೊಂದಿಗೆ ದಿನಕ್ಕೆ ಎರಡು ಬಾರಿ ಸೇವಿಸ್ತಾ ಬನ್ನಿ. ಸೊ ಇಂಥ ಒಂದು ಈ ತರ ಲೋ ಬಿಪಿ ಇದ್ದಂತ ಇಷ್ಟೊಂದು ಸಿಂಪ್ಟಮ್ಸ್ ಇದ್ದವರಲ್ಲೂ ಕೂಡ ಈ ನುಗ್ಗೆ ಸೊಪ್ಪು, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಒಳ್ಳೆ ಫೈಬರ್ ಅಂಶ ಇರುತ್ತೆ. ನಮ್ಮ ಕರಿಬೇವಿನ ಸೊಪ್ಪಿನಲ್ಲಿ ಉತ್ತಮವಾಗಿ ಒಂದು ಅಯನ್ನ ಅಂಶ ಇರುತ್ತೆ ಮತ್ತು ಹೇರಳವಾದ ಒಂದು ಫೈಬರ್, ಒಳ್ಳೆಯ ನಾರಿನ ಅಂಶ ಇರೋದ್ರಿಂದ ಇದು ನಮ್ಮ ದೇಹಕ್ಕೆ ಹೋಗ್ಬಿಟ್ಟು ನಮ್ಮ ದೇಹಕ್ಕೆ, ನಮ್ಮ ರಕ್ತಕ್ಕೆ ಬೇಕಾಗಿರುವಂತ ಎಲ್ಲಾ ಪೌಷ್ಟಿಕಾಂಶಗಳನ್ನು ಕೂಡ ಈ ಮೂರು ಒದಗಿಸ್ತವೆ. ಹಾಗಾಗಿ ಇದನ್ನ ಡೈಲಿ ಕುಡಿತಾ ಬರೋದ್ರಿಂದ ಲೋ ಬಿಪಿ ಸಮಸ್ಯೆನ ಸಾಕಷ್ಟು ಒಂದು ಪ್ರಮಾಣದಲ್ಲಿ ಅವಾಯ್ಡ್ ಮಾಡ್ಬೋದು. ನೋಡಿ, ತುಂಬಾ ಲೋ ಆಗಿದ್ದರೆ ನೀವು ಪರೀಕ್ಷಿಸ್ಕೊಂಡ್ಬಿಟ್ಟು ನಿಮಗೆ ಇರುವಂತ ಕಾಯಿಲೆಗಳಿಗೆ ಸರಿಯಾಗಿ ಚಿಕಿತ್ಸೆಯನ್ನು ತಗೊಂಡು ಸರಿಯಾಗುತ್ತೆ. ಜೊತೆಗೆ ಈ ಮನೆ ಮದ್ದುಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ಲೋ ಬಿಪಿಯಿಂದ ಮುಂದೆ ಆಗುವಂತ ಸುಮಾರು ಅಪಾಯಗಳಿಂದ ನಾವು ತಡೆಗಟ್ಟಬಹುದು. ಇದೇ ತರ ಮತ್ತೊಂದು ವಿಡಿಯೋಂತಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. ಅದಕ್ಕಿಂತ ಮುಂಚೆ ಈ ಕಂಟೆಂಟ್ ಏನಾದ್ರು ಇಷ್ಟ ಆಗಿದ್ರೆ ಇದನ್ನ ಬೇರೆಯವರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.